ಹಳಸಿದ ಪದಾರ್ಥಗಳನ್ನ ಮಾರಾಟ ಮಾಡುತ್ತಿದ್ದ ಮಯೂರ ಬೇಕರಿಯ ವಿರುದ್ಧ ವರದಿ ಮಾಡಿದ್ದ ಕೆ ಸಿ ಎನ್ ನ್ಯೂಸ್ ಕನ್ನಡ ವಾಹಿನಿ. ವರದಿಯ ಬೆನ್ನಲ್ಲೇ ಮಯೂರ ಬೇಕರಿ ಮಾಲೀಕನಿಗೆ ನೋಟಿಸ್ ಜಾರಿ ಮಾಡಿದ ಆಹಾರ ಇಲಾಖೆಯ ಅಧಿಕಾರಿಗಳು. ನೋಟಿಸ್ ಜಾರಿ ಮಾಡಿದ್ರೂ ಯಾವುದೇ ನಿಯಮಗಳನ್ನ ಪಾಲಿಸದೆ ಯಥಾವತ್ ಹಾಗೆಯೇ ಕೆಲಸ ನಿರ್ವಹಿಸುತ್ತಿರುವ ಮಯೂರ ಬೇಕರಿಯ ಸಿಬ್ಬಂದಿಗಳು. ಆಹಾರ ಮತ್ತು ಸುರಕ್ಷತೆಯ ನಿಯಮಗಳನ್ನ ಗಾಳಿಗೆ ತೂರಿದ ಮಯೂರ ಬೇಕರಿ ಮಾಲೀಕ ಮತ್ತು ಸಿಬ್ಬಂದಿಗಳು. ಹಾಗಾದ್ರೆ ಮಯೂರ ಬೇಕರಿಗೆ ನೆಪ ಮಾತ್ರಕ್ಕೆ ಅಷ್ಟೇ ನೋಟಿಸ್ ಜಾರಿ ಮಾಡಿದ್ರ ಅಧಿಕಾರಿಗಳು? ಕೊರಟಗೆರೆಯಲ್ಲಿ ನೂತನವಾಗಿ ಆರಂಭವಾಗಿಯೂ ಕೂಡ ಇಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡಿರುವ ಮಯೂರ ಬೇಕರಿ ಇನ್ನು ಕರ್ನಾಟಕದಲ್ಲಿ ಇವೆಯಂತೆ. ಈ ಮಯೂರ ಬೇಕರಿಯ ಹದಿನೈದಕ್ಕೂ ಹೆಚ್ಚು ಬ್ರಾಂಚ್ಗಳು ಕಳಪೆ ಗುಣಮಟ್ಟದ ತಿನಿಸು ಪದಾರ್ಥಗಳನ್ನ ಈಗಲೂ ಮಾರಾಟ ಮಾಡುತ್ತಿದ್ದಾರೆ. ಬೇಕರಿಯಲ್ಲಿ ತಯಾರಿಸುವ ಆಹಾರ ಪದಾರ್ಥಗಳಿಗೆ ಬಳಸುತ್ತಿರುವ ನೀರು ಕುಡಿಯಲು ಯೋಗ್ಯವಿಲ್ಲ. ಪ್ರತಿನಿತ್ಯ ಸಾವಿರಾರು ಗ್ರಾಹಕರು ಬೇಕರಿ ತಿನಿಸುಗಳಿಗೆ ಮಾರು ಹೋಗುತ್ತಿದ್ದಾರೆ. ಬೇಕರಿಯಲ್ಲಿ ತಯಾರಾಗುವ ಬ್ರೆಡ್, ರಸ್ಕ್, ಕೇಕ್, ಪಪ್ಸ್ ಇನ್ನಿತರ ತಿನಿಸು ಪದಾರ್ಥಗಳು ಗ್ರಾಹಕರ ಅಚ್ಚುಮೆಚ್ಚು. ಅವುಗಳ ತಯಾರಿಕೆಗೆ ಬಳಸುತ್ತಿರುವ ಪದಾರ್ಥಗಳು ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಗ್ರಾಹಕರನ್ನ ಸೆಳೆಯಲು ಅತಿ ಹೆಚ್ಚು ಕಲರ್ ಬಳಕೆ ಮಾಡುತ್ತಿದ್ದಾರೆ ಈ ಬೇಕರಿ ಮಾಲೀಕರು. ಇವರು ಬಳಸುವ ಕಲರ್ಗಳು ಮಾರುಕಟ್ಟೆಯಲ್ಲಿ ಬಹಳ ಕಡಿಮೆ ಬೆಲೆಗೆ ಸಿಗುತ್ತಿದೆ. Orange, vanilla, pineapple, chocolate, strawberry ಇದ್ಯಾವುದು ಹಣ್ಣುಗಳಿಂದ ತಯಾರಿಸುವ ಕಲರ್ಗಳಲ್ಲ. ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ತಂದು ಆಹಾರ ಪದಾರ್ಥಗಳನ್ನ ತಯಾರು ಮಾಡಿ ಅತಿ ಹೆಚ್ಚು ಬೆಲೆಗೆ ಮಾರಾಟ ಮಾಡುತ್ತಿದ್ದಾರೆ ಈ ಬೇಕರಿ ಮಾಲೀಕರು. ಈ ಪದಾರ್ಥಗಳನ್ನ ತಿಂದ ಗ್ರಾಹಕರು ವಿಚಿತ್ರವಾದ ಕಾಯಿಲೆಗಳಿಂದ ಆಸ್ಪತ್ರೆಯನ್ನ ಸೇರುವುದು ಗ್ಯಾರಂಟಿ. ಇದನ್ನೆಲ್ಲ ಕಂಡು ಕಾಣದಂತೆ ಇರುವ ಎಫ್ಎಸ್ಎಸ್ಐ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಎನ್ನುವುದೇ ಸಾರ್ವಜನಿಕರ ಯಕ್ಷ ಪ್ರಶ್ನೆ. ಆ ಪದಾರ್ಥಗಳ ವರದಿ ಏನಾಗಿದೆ ಎನ್ನುವುದರ ಮಾಹಿತಿಯೇ ಪತ್ತೆ ತಿಳಿಸುವುದಿಲ್ಲ ಈ ಅಧಿಕಾರಿಗಳು. ವರದಿ ಹರೀಶ್ ಬಾಬು ಬಿಎಚ್, ಕೊರಟಗೆರೆ.